ಕೋಟಿ ಒಡೆಯ ಕೆಜಿಎಫ್ ಬಾಬುಗೆ ಸಂಕಷ್ಟದ ಮೇಲೆ ಸಂಕಷ್ಟ. ಒಂದು ಕಡೆ ಮಗನಿಂದ ವಿವಾದ, ಮತ್ತೊಂದು ಕಡೆ ಐಷಾರಾಮಿ ಕಾರುಗಳ ವಿವಾದ. 5ರಿಂದ 10 ಕೋಟಿ ಬೆಲೆಯ ಕಾರುಗಳ ವಿವಾದದಲ್ಲಿ ಉದ್ಯಮಿ ಕೆಜಿಎಫ್ ಬಾಬು ಮಹಾರಾಷ್ಟ್ರದಲ್ಲಿ ರಿಜಿಸ್ಟ್ರೇಷನ್ ಆಗಿರುವ ರೋಲ್ಸ್ ರಾಯ್ ಕಾರುಗಳು ಬೆಳ್ಳಂಬೆಳಿಗ್ಗೆ ಬೆಂಗಳೂರಿನ ಉದ್ಯಮಿ ಕೆಜಿಎಫ್ ಬಾಬುಗೆ RTO ಅಧಿಕಾರಿಗಳು ಶಾಕ್. ಕೆಜಿಎಫ್ ಬಾಬು ಮನೆ ಮೇಲೆ RTO raid, rolls Roy ಕಾರುಗಳು ಸೀಸ್. ಐಷಾರಾಮಿ ಕಾರುಗಳಿಗೆ ಟ್ಯಾಕ್ಸ್ ಕಟ್ಟದ ಹಿನ್ನೆಲೆ RTO ಅಧಿಕಾರಿಗಳು ದಾಳಿ. ಅಮಿತಾಬ್ ಬಚ್ಚನ್, ಆಮೀರ್ ಖಾನ್ರಿಂದ ರೋಲ್ಸ್ ರಾಯ್ ಕಾರು ಖರೀದಿ. ಸೂಪರ್ ಸ್ಟಾರ್ಸ್ ಬಳಸಿದ ರೋಲ್ಸ್ ರಾಯ್ ಕಾರು ಖರೀದಿಸಿದ ಕೆಜಿಎಫ್ ಬಾಬು. ಮಹಾರಾಷ್ಟ್ರದಲ್ಲಿ ನೋಂದಣಿಯಾಗಿರುವಂತಹ ರೋಲ್ಸ್ ರಾಯ್ ಕಾರುಗಳು MH 11 AX 1 ಹಾಗೂ MH 02 BB 2 ನಂಬರ್ನಲ್ಲಿ ಎರಡು ರೋಲ್ಸ್ ರಾಯ್ ಕಾರುಗಳು ಟ್ಯಾಕ್ಸ್ ಹಾಗೂ ರಿಜಿಸ್ಟ್ರೇಷನ್ ಸಮಸ್ಯೆ ಹಿನ್ನೆಲೆ RTO ಅಧಿಕಾರಿಗಳಿಂದ ದಾಳಿ. ರೋಲ್ಸ್ ರಾಯ್ ಕಾರುಗಳು ಟ್ಯಾಕ್ಸ್ ಬಗ್ಗೆ ಪರಿಶೀಲನೆ ನಡೆಸಿದ RTO officers. ಎಲ್ಲಾ ಕಾರುಗಳ ದಾಖಲೆಗಳನ್ನ ಪರಿಶೀಲಿಸಿದ RTO ಅಧಿಕಾರಿಗಳು. RTO ಜಂಟಿ ಆಯುಕ್ತರಾದ ಶೋಭಾ ನೇತೃತ್ವದಲ್ಲಿ ದಾಖಲೆಗಳ ಪರಿಶೀಲನೆ. ಸೊ ಬೆಳ್ಳಂಬೆಳಿಗ್ಗೆ ಸಾವಿರಾರು ಕೋಟಿ ಒಡೆಯ ಕೆಜಿಎಫ್ ಬಾಬು ಮೇಲೆ ಅಂದ್ರೆ ಒಂಥರ ಸಂಕಷ್ಟಕ್ಕೀಡಾಗ್ತಾರೆ ಪಾಪ. ಒಂದ್ ಕಡೆ ಮಗನಿಂದ ಮೊನ್ನೆ ಅವತ್ತು ವಿವಾದ ನಡೆದಿತ್ತು, ಈಗ ನೋಡಿದ್ರೆ ಐಷಾರಾಮಿ ಕಾರುಗಳಿಂದ ವಿವಾದ. ನೋಡಿ, ನಾವು ತೋರಿಸ್ತಾ ಇದೀವಿ, ಇದು ರೋಲ್ಸ್ ರಾಯ್ಸ್ ಕಾರ್ಸ್. ಇದು ಅಮಿತಾಬ್ ಬಚ್ಚನ್, ಅಮೀರ್ ಖಾನ್ ಇಂದ ಕೊಂಡ್ಕೊಂಡಿರುವಂತಹ ಕಾರುಗಳು. ಸೊ ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ ಕಾರು ಈ ಎರಡು ಕಾರುಗಳು ಸಹ. ಈ ಏನು ಸೂಪರ್ ಸ್ಟಾರ್ ಬಳಸಿರುವಂತಹ ರೋಲ್ಸ್ ರಾಯ್ ಕಾರನ್ನ ಕೆಜಿಎಫ್ ಬಾಬು ಅವರು ಖರೀದಿಸಿದ್ರು. ಮಹಾರಾಷ್ಟ್ರದಲ್ಲಿ ನೋಂದಣಿಯಾಗಿರುವಂತಹ ರೋಲ್ಸ್ ರಾಯ್ ಕಾರುಗಳು. ಆದರೆ ಐಷಾರಾಮಿ ಕಾರುಗಳನ್ನ, ಈ ಐಷಾರಾಮಿ ಕಾರುಗಳಿಗೆ ಟ್ಯಾಕ್ಸ್ ಕಟ್ಟದ ಹಿನ್ನೆಲೆ ಬೆಳ್ಳಂಬೆಳಗ್ಗೆ ಮುಂಚಾನೆ ಕೆಜಿಎಫ್ ಕಂಡುಬಿಟ್ಟಿದ್ರೆ ಏನೋ, ನಿದ್ದೆಯಿಂದ ಎದ್ದಿದ್ರೆ ಏನೋ ಗೊತ್ತಿಲ್ಲ. ಸೊ ಬೆಳಗ್ಗೆನೆ ಹೋಗಿ ಅಧಿಕಾರಿಗಳು, RTO ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಸೊ 5ರಿಂದ 10 ಕೋಟಿ ಬೆಲೆ ಬಾಳುವಂತಹ ಅಂದ್ರೆ ಈ ಕಾರುಗಳ ವಿವಾದದಲ್ಲಿ ಕೆಜಿಎಫ್ ಬಾಬು ಸಿಲ್ಕೊಂಡಿದ್ದಾರೆ. ಟ್ಯಾಕ್ಸ್ ಹಾಗೂ ರಿಜಿಸ್ಟ್ರೇಷನ್ ಸಮಸ್ಯೆ ಹಿನ್ನೆಲೆ RTO ಅಧಿಕಾರಿಗಳಿಂದ ದಾಳಿಯನ್ನ ನಡೆಸಿದ್ದಾರೆ. ರೋಲ್ಸ್ ರಾಯ್ ಕಾರುಗಳ ಟ್ಯಾಕ್ಸ್ ಬಗ್ಗೆ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ RTO officers. ಎಲ್ಲಾ ಕಾರುಗಳ ದಾಖಲೆಗಳನ್ನ ಪರಿಶೀಲಿಸಿದ್ದಾರೆ RTO ಅಧಿಕಾರಿಗಳು. RTO ಜಂಟಿ ಆಯುಕ್ತರಾದ ಶೋಭಾ ನೇತೃತ್ವದಲ್ಲಿ ಈ ಒಂದು ದಾಳಿ ನಡೆದಿದೆ. ಸೊ ಬೆಳ್ಳಂಬೆಳಿಗ್ಗೆ ಕೆಜಿಎಫ್ ಬಾಬು ವಸಂತ ನಗರದ, I think Vasant Nagar ಮನೇಲಿ ಅನ್ಸುತ್ತೆ. ಸೊ ರೋಲ್ಸ್ ರಾಯ್ ಕಾರುಗಳಿಗೆ ಏನು ಎರಡಿದೆ ಅವ್ರ ಹತ್ರ. ಸೊ MH 11 AX 1 ಹಾಗೂ MH 02 BB 2 ನೋಂದಣಿ ಆಗಿರುವಂತಹ, ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ ಆಗಿರುವಂತಹ ಎರಡು ರೋಲ್ಸ್ ರಾಯ್ಸ್ ಕಾರುಗಳು. ಇದಕ್ಕೆ ಟ್ಯಾಕ್ಸ್ ಮತ್ತೆ ರಿಜಿಸ್ಟ್ರೇಷನ್ ಸಮಸ್ಯೆ ಇರೋದ್ರಿಂದ RTO ಅಧಿಕಾರಿಗಳು ಬೆಳ್ಳಂಬೆಳಿಗ್ಗೆ ದಾಳಿಯನ್ನ ನಡೆಸಿದ್ದಾರೆ. ನಾವು ವಿಜುವಲ್ಸ್ ತೋರಿಸ್ತಾ ಇದೀವಿ, ನೋಡ್ತಾ ಇರ್ಬೋದು. ಎಲ್ಲಾ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ RTO ಅಧಿಕಾರಿಗಳು.
ಬಂದು ಅವರ ಬಳಿ ಇರುವಂತಹ ಐಷಾರಾಮಿ ಕಾರುಗಳನ್ನ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಪ್ರಮುಖವಾಗಿ ಅವರ ಬಳಿ ಇರುವಂತಹ ಐಷಾರಾಮಿ ಕಾರುಗಳನ್ನು ನೋಡುವುದು ಎರಡು ಬೆಂಗಳೂರು ರಿಜಿಸ್ಟ್ರೇಷನ್ KA 04 ಒಂದು KA 01.
ಥರ ಬಂದ್ಬಿಟ್ಟು ನೋಡಿ ಹೆಂಗ್ ರೆಡಿಯಾಗಿ ಬಂದಿದ್ಯಾ ವಯಸ್ಸಲ್ಲಿ.
ವಿಷಲ್ ಹಾಕೊಳ್ಳಲ್ಲ.